ಸ್ನೇಹಿತರೆ ನಮಸ್ಕಾರ. ಅಮೆರಿಕ ಗ್ರಾಹಕ ಪ್ರಧಾನ ರಾಷ್ಟ್ರ. ಸಿಕ್ಕಾಪಟ್ಟೆ ದುಡ್ಡು ಖರ್ಚು ಮಾಡಿ ಸಿಕ್ಕಾಪಟ್ಟೆ ತಗೊಂಡು ತಗೊಂಡು ರಾಶಿ ಹಾಕೊಂಡು ಬಳಸಿ ಮಜಾ ಮಾಡೋ ರಾಷ್ಟ್ರ. ಉತ್ಪಾದನೆಗಿಂತ ವಿಪರೀತ ಬೇಡಿಕೆ, ಆಮದು ಮಾಡಿಕೊಳ್ಳೋದು ಅನಿವಾರ್ಯ. ಇದರಿಂದ ಉಂಟಾಗಿರೋ ಟ್ರೇಡ್ ಡೆಫಿಸಿಟ್ ಕಮ್ಮಿ ಮಾಡೋಕೆ ಟ್ರಂಪ್ ಟ್ಯಾರಿಫ್ ವಾರ್ ಶುರು ಮಾಡಿರೋದು. ಹಾಗಾದರೆ ಅಮೆರಿಕದ ಸ್ಥಿತಿ ಹೀಗಾಗಿದ್ದು ಯಾಕೆ? ಅಮೆರಿಕ ಈ ರೀತಿ ಒಂದು ಕಾಲದಲ್ಲಿ ಉತ್ಪಾದನೆ ಮಾಡ್ತಾ ಇದ್ದ ರಾಷ್ಟ್ರ ಈ ರೀತಿ ಗ್ರಾಹಕ ಪ್ರಧಾನ ರಾಷ್ಟ್ರ ಆಗಿ ಇಂಪೋರ್ಟ್ ಡಿಪೆಂಡೆಂಟ್ ಕಂಟ್ರಿ ಆಗಿದ್ದು ಹೇಗೆ? ಹೊರದೇಶಗಳಿಂದ ತರಿಸ್ಕೊಳ್ಳೋದ್ರ ಮೇಲೆ ಡಿಪೆಂಡ್ ಆಗಿರೋ ರಾಷ್ಟ್ರ ಆಗಿರೋದು ಹೇಗೆ? ಅಮೆರಿಕದ ಕಂಪನಿಗಳು ಕೂಡ ಅಮೆರಿಕ ಬಿಟ್ಟು ಬೇರೆ ದೇಶಗಳಿಗೆ ಪಲಾಯನ ಮಾಡಿ ಬೇರೆ ರಾಷ್ಟ್ರಗಳಲ್ಲಿ ಉತ್ಪಾದನೆ ಮಾಡ್ತಿರೋದು ಯಾಕೆ? ಆ್ಯಪಲ್ ಅಮೆರಿಕದಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡಲ್ಲ, ಅವ್ರು ಮ್ಯಾನುಫ್ಯಾಕ್ಚರ್ ಮಾಡೋದೆಲ್ಲಿ? ಚೈನಾದಲ್ಲಿ, ಭಾರತದಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡ್ತಿದ್ದಾರೆ. ಯಾಕೆ? ಟ್ರಂಪ್ ಟ್ಯಾರಿಫ್ ಗೇಮ್ ಸೋಲೋಕೆ ಕಾರಣ ಆಗಬಹುದಾದ ಅಂಶಗಳು ಏನು? ಈ ಇಂಪಾರ್ಟೆಂಟ್ ವರದಿಯಲ್ಲಿ ಈ ಎಲ್ಲ ವ್ಯಾಪಾರದ ಸೂಕ್ಷ್ಮಗಳನ್ನು ಅರ್ಥ ಮಾಡ್ಕೊಳ್ತಾ ಹೋಗೋಣ. ದೊಡ್ಡಣ್ಣ ಹೀಗ್ಯಾಕಾದ ಅನ್ನೋದನ್ನು ಕೂಡ ಅರ್ಥ ಮಾಡ್ಕೊಳ್ತಾ ಹೋಗೋಣ. ದೊಡ್ಡಣ್ಣನ ಒಳಗಿನ ಟೊಳ್ಳನ್ನು ತಿಳ್ಕೊಳ್ತಾ ಹೋಗೋಣ. ಕಡೆತನಕ ಮಿಸ್ ಮಾಡಿದೆ ನೋಡಿ. ಮೊದಲು ಅಮೆರಿಕದ ಕಥೆ ಹೀಗಿರಲಿಲ್ಲ. ಟ್ರಂಪ್ಗೆ ಈಗ ಸಿಕ್ಕಾಪಟ್ಟೆ ಹೊಟ್ಟೆউರಿ ಆಗ್ತಿದೆ. ಬರೀ ನಾವು ಇಂಪೋರ್ಟ್ ಮಾಡ್ಕೊಳ್ತೀವಿ, ಬೇರೆ ರಾಷ್ಟ್ರಗಳು ನಮಗೆ ಹೆವಿ ಎಕ್ಸ್ಪೋರ್ಟ್ ಮಾಡ್ತಾರೆ, ನಾವು ಮಾರಕ್ಕೆ ಹೋದ್ರೆ ಟ್ಯಾರಿಫ್ ಹಾಕ್ತಾರೆ ಅಂತ ಹೇಳಿ ಹೊಟ್ಟೆ ಉರ್ಕೊಂಡು ಬೇರೆ ರಾಷ್ಟ್ರಗಳ ಮೇಲೆ ಟ್ಯಾರಿಫ್ ಯುದ್ಧವನ್ನು ಶುರು ಮಾಡಿದ್ದಾರೆ. ಆದರೆ ಮೊದಲು ಅಮೆರಿಕದ ಕಥೆ ಹೀಗಿರಲಿಲ್ಲ. 1900ರಲ್ಲಿ ಅಮೆರಿಕ $1.578 ಬಿಲಿಯನ್ ಮೌಲ್ಯದ ವಸ್ತುಗಳನ್ನು ರಫ್ತು ಮಾಡಿತ್ತು. ಆಗಿನ ಕಾಲಕ್ಕೆ ದೊಡ್ಡ ಮೊತ್ತ ಅದು. ಹತ್ತಿ, ಧಾನ್ಯ, ಮಾಂಸ, ಕಲ್ಲಿದ್ದಲು ಹೀಗೆ ವಿವಿಧ ಬಗೆಯ ವಸ್ತುಗಳ ರಫ್ತಿನಲ್ಲಿ ಅಮೆರಿಕ ಮುಂದಿತ್ತು. ಅದೇ ರೀತಿ $1.149 ಬಿಲಿಯನ್ ಮೌಲ್ಯದ ವಸ್ತುಗಳನ್ನು ಆಮದು ಮಾಡಿಕೊಂಡಿತ್ತು. ರಾ ಮೆಟೀರಿಯಲ್ಸ್, ಡೈ, ಪಾಸಲಿನ್ನಂತಹ ಕೆಲ ವಸ್ತುಗಳನ್ನು ತರಿಸ್ಕೊಳ್ತಾ ಇತ್ತು. ಆದರೆ ಅಮೆರಿಕದ ಆಮದಿಗಿಂತ ರಫ್ತು ಜಾಸ್ತಿ ಇತ್ತು. ಆಗ ಅಮೆರಿಕ ಆಗಿತ್ತು ವಿಶ್ವದ ಫ್ಯಾಕ್ಟರಿ ಥರ ಹೆಚ್ಚು ಕಮ್ಮಿ. ಆದರೆ ಕಾಲ ಕಳೆದಂತೆ ಇದು ಬದಲಾಗ್ತಾ ಹೋಯಿತು. ಅದಕ್ಕೆ ಕಾರಣಗಳು ಕೂಡ ಇದ್ವು ಸ್ನೇಹಿತರೆ. ಅಮೆರಿಕದ ಬದಲಾವಣೆಗಳಿಗೆ ಕಾರಣಗಳೇನು? ಅಮೆರಿಕದಲ್ಲಿ 18ನೇ ಶತಮಾನದಿಂದಲೇ ಕೈಗಾರಿಕಾ ಕ್ರಾಂತಿ ಶುರುವಾದ್ವು. ಒಂದಾದ್ಮೇಲೆ ಒಂದರಂತೆ ಕೈಗಾರಿಕಾ ಕ್ರಾಂತಿ ಆಯಿತು. ಇದರಿಂದ ಕಾಲ ಕಳೆದಂತೆ ಅಮೆರಿಕದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಉತ್ಪಾದನೆ ಜಾಸ್ತಿ ಆಯಿತು. ಅದೇ ರೀತಿ ಮಿಡಲ್ ಕ್ಲಾಸ್ ಜನರ ಆದಾಯ ಕೂಡ ದೊಡ್ಡ ಪ್ರಮಾಣದಲ್ಲಿ ಹೆಚ್ಚಾಗ್ತಾ ಹೋಯಿತು. ಇದರಿಂದ ಜನರ ಕನ್ಸಂಪ್ಷನ್ ಪ್ರಮಾಣ ಕೂಡ ಜಾಸ್ತಿ ಆಗ್ತಾ ಹೋಯಿತು. ಮೊದಲು ಬೇಸಿಕ್ ನೀಡ್ಗಳ ಕಡೆಗಿದ್ದ ಮಿಡಲ್ ಕ್ಲಾಸ್ ಜನರ ಬೇಡಿಕೆ ಐಷಾರಾಮಿ ವಸ್ತುಗಳ ಕಡೆಗೂ ಕೂಡ ವಾಲ್ತು. ಆರ್ಥಿಕ ಅಭಿವೃದ್ಧಿ ಆಗ್ತಿರ್ಬೇಕಾದ್ರೆ ಎಲ್ಲ ರಾಷ್ಟ್ರಗಳಲ್ಲೂ ಇದೇ ಆಗುತ್ತೆ. ಅಮೆರಿಕದಲ್ಲಿ ಅವತ್ತೇ ಆಯಿತು ಇದು. ಮೊದಲ ಮಹಾಯುದ್ಧದ ಬಳಿಕ ಅಂತೂ ಅಮೆರಿಕದ ಗ್ರಾಹಕರ ಕನ್ಸಂಪ್ಷನ್ ಕಲ್ಚರೇ ಚೇಂಜ್ ಆಯಿತು. ಜಾಹೀರಾತು ಮತ್ತು ಮಾರ್ಕೆಟಿಂಗ್ ಗ್ರಾಹಕರ ಬೇಡಿಕೆ ಮತ್ತು ಬಯಕೆಗಳಿಗೆ ಬೇರೆಯದೇ ಶೇಪನ್ನು ಕೊಟ್ಬಿಟ್ವು.
ಲಕ್ಸುರಿ ವಸ್ತುಗಳು ಸಂತೋಷ ಮತ್ತು ಸಮಾಜದಲ್ಲಿ ಸ್ಟೇಟಸ್ ಹೆಚ್ಚಿಸುತ್ತೆ ಅಂತ ಗ್ರಾಹಕರ ಮನಸ್ಸಲ್ಲಿ ಈ ಕ್ಯಾಂಪೇನ್ಗಳು ಬೇರೂರೋ ಥರ ಮಾಡಿದ್ವು. ಮಾಲ್ ಮತ್ತು ಡಿಪಾರ್ಟ್ಮೆಂಟಲ್ ಸ್ಟೋರ್ಗಳ ಸಂಖ್ಯೆ ಕೂಡ ಹೆಚ್ಚಳ ಆಗ್ತಾ ಹೋಯಿತು. ಅಮೆರಿಕನ್ನರನ್ನ ಗ್ರಾಹಕ ಪ್ರಧಾನ ಲೈಫ್ ಸ್ಟೈಲ್ಗೆ ದೂಡಿದ್ವು ಎಲ್ಲ. ಟೆಕ್ನಾಲಜಿ ಕ್ಷೇತ್ರದಲ್ಲಿ ಸಂಶೋಧನೆಗಳು ಕೂಡ ಆಟೋಮೊಬೈಲ್, ರೆಫ್ರಿಜರೇಟರ್ ಮತ್ತು ರೇಡಿಯೋದಂತಹ ಹೊಸ ಪ್ರಾಡಕ್ಟ್ಸನ್ನು ಗ್ರಾಹಕರಿಗೆ ಪರಿಚಯಿಸಿದ್ವು. ಜೊತೆಗೆ ಜಾಹೀರಾತುಗಳು ಹೆಚ್ಚಿನ ಗ್ರಾಹಕರು ಈ ಪ್ರಾಡಕ್ಟ್ಗಳ ಕಡೆಗೆ ವಾಲುವಂತೆ ಮಾಡಿದ್ವು ಸೈಕಲಾಜಿಕಲಿ. ಅಮೆರಿಕ ಸರ್ಕಾರದ ಪಾಲಿಸಿಗಳು, ಆರಾಮಾಗಿ ಸಾಲ ಸಿಗೋ ವ್ಯವಸ್ಥೆ ಮತ್ತು ಇನ್ಸ್ಟಾಲ್ಮೆಂಟ್, ಆರಾಮಾಗಿ EMIಯಲ್ಲಿ ಕಟ್ಟೋ ಸೌಲಭ್ಯ, ಇವೆಲ್ಲವೂ ಅಮೆರಿಕನ್ನರು ಸುಲಭವಾಗಿ ವಸ್ತುಗಳನ್ನು ಕೊಳ್ಳೋಕೆ ಅವಕಾಶ ಮಾಡಿಕೊಟ್ವು. ಇದರಿಂದ ಗ್ರಾಹಕರು ದುಡ್ಡಿಲ್ಲದೆ ಹೋದರೂ ಕೂಡ ಸಾಲ ಮಾಡಿ ವಸ್ತುಗಳನ್ನು ಖರೀದಿಸೋ ಟ್ರೆಂಡ್ನಲ್ಲಿ ಮುಳುಗ್ಬಿಟ್ರು. ಆಮೇಲೆ ಅಮೆರಿಕದ ಡಾಲರ್ ವಿಶ್ವದ ರಿಸರ್ವ್ ಕರೆನ್ಸಿ ಆಗಿದ್ದು ಮತ್ತು ಅಮೆರಿಕದ ಸ್ಟ್ರಾಂಗ್ ಆರ್ಥಿಕತೆ ಕೂಡ ದೇಶವನ್ನ ಪ್ರಮುಖ ಗ್ರಾಹಕ ಪ್ರಧಾನ ರಾಷ್ಟ್ರವನ್ನಾಗಿ ಮಾಡ್ತು. ಕನ್ಸ್ಯೂಮರಿಸಂ ಕಡೆಗೆ ದೂಡ್ತು. ಎರಡನೇ ವಿಶ್ವಯುದ್ಧದ ಬಳಿಕ ಬದಲಾಯಿತು ಚಿತ್ರಣ. ನಾವು ಈಗ ಆಲ್ರೆಡಿ ಹೇಳಿದಂತೆ ಹಲವು ಕಾರಣಗಳಿಂದ ಅಮೆರಿಕದ ಗ್ರಾಹಕರಲ್ಲಿ ಒಂದಷ್ಟು ಚೇಂಜಸ್ ಆಗಿ ಹೋಗಿದ್ವು. ಈ ನಡುವೆ ಎರಡನೇ ಮಹಾಯುದ್ಧ ನಡೀತು. ಈ ಅವಧಿಯಲ್ಲಿ ಉತ್ಪಾದನೆಯ ಹೆಚ್ಚಳ ಒಂದು ಹಂತಕ್ಕೆ ಅಮೆರಿಕದ ಆರ್ಥಿಕತೆಯನ್ನು ಡಿಪ್ರೆಷನ್ನಿಂದ ಹೊರಗೆ ತಗೊಬಂತು. ಉತ್ಪಾದನಾ ಕ್ಷೇತ್ರದಲ್ಲಿ ಬೂಮ್ ಆದಾಗ ಇಂಡೈರೆಕ್ಟ್ ಆಗಿ ಜನರಿಗೂ ಕೂಡ ಒಳ್ಳೆಯದಾಗತ್ತಲ್ಲ, ಯಾಕಂದರೆ ಜಾಸ್ತಿ ಪ್ರಮಾಣದಲ್ಲಿ ಜಾಬ್ ಸಿಗತ್ತೆ, ಸಂಬಳ ಕೂಡ ದೊಡ್ಡ ಪ್ರಮಾಣದಲ್ಲಿ ಜಾಸ್ತಿ ಆಗುತ್ತೆ. ಇದರಿಂದಲೂ ಗ್ರಾಹಕರ ಸ್ಪೆಂಡಿಂಗ್ ಪವರ್ ಜಾಸ್ತಿ ಆಯಿತು. ಯುದ್ಧದ ಟೈಮ್ನಲ್ಲಿ ಕನ್ಸ್ಯೂಮರ್ ಗೂಡ್ಸ್ಗಳಿಗೆ ಕೊರತೆ ಇದ್ದಿದ್ರಿಂದ ಯುದ್ಧ ಮುಗಿದ ಬಳಿಕ ಅಮೆರಿಕನ್ನರು ಖರ್ಚು ಮಾಡೋಕೆ ಕಾಯ್ತಾ ಕೂತಿದ್ರು. ಮಹಾಯುದ್ಧ ಮುಗಿತಾ ಇದ್ದ ಹಾಗೆ ಎಷ್ಟೋ ಯಂಗ್ ಕಪಲ್ಸ್ ಮದುವೆ ಮಾಡ್ಕೊಂಡ್ರು, ಮಕ್ಕಳು ಮಾಡ್ಕೊಂಡ್ರು, ವೇಗವಾಗಿ ಮನೆಗಳನ್ನು ತಗೊಂಡ್ರು. ಸೆಟ್ಲ್ ಆಗ್ಬಿಡೋಣ, ಆಯಿತು ಯುದ್ಧ ಮುಗೀತು, ಹೊಸ ಜೀವನ ಅಂತ. ಇದರಿಂದ ನಗರೀಕರಣ ತುಂಬ ವೇಗವಾಗಿ ಬೆಳೀತು. ಜೊತೆಗೆ ಎರಡು ಮಹಾಯುದ್ಧಗಳಲ್ಲೂ ಕೂಡ ಅಮೆರಿಕ ನಿರ್ಣಾಯಕ ಜಾಗತಿಕ ಪವರ್ ಆಗಿ ಬೆಳೆದ ಪರಿಣಾಮ ಅವ್ರಿಗಾಗಿರೋ ಲಾಸ್ಗಿಂತ ಯುದ್ಧದ ನಂತರ ಅವರ ಪೊಸಿಷನ್ ಇನ್ನಷ್ಟು ಸ್ಟ್ರಾಂಗ್ ಆಗಿ ಅಂತಾರಾಷ್ಟ್ರೀಯವಾಗಿ ಅಮೆರಿಕ ಸ್ಟ್ರಾಂಗ್ ಆಗೇ ಬೆಳೀತಲ್ವ. ಅವರಿಗೆ ಯುದ್ಧಗಳಿಂದ, ಎರಡು ಯುದ್ಧಗಳಿಂದ ಅಮೆರಿಕಾಗೆ ಲಾಭವೇ ಆಯಿತು ಇಂಡೈರೆಕ್ಟ್ ಆಗಿ. ವಿಶ್ವದ ದೊಡ್ಡಕ್ಕ ಆಗಿದ್ದ ಬ್ರಿಟನ್ನನ್ನು ಬದಿಗೆ ಸರಿಸಿ ಅಮೆರಿಕ ದೊಡ್ಡಣ್ಣ ಆಯಿತು ಎರಡು ಮಹಾಯುದ್ಧಗಳ ಬಳಿಕ. ಇದೇ ಅವಧಿಯಲ್ಲಿ ಗೋಲ್ಡ್ ಸ್ಟ್ಯಾಂಡರ್ಡ್ ಹೋಗಿ, ಅಂದರೆ ಗೋಲ್ಡ್ ಎಷ್ಟಿದೆಯೋ ರಿಸರ್ವ್ ಅದಕ್ಕೆ ತಕ್ಕಂತೆ ದುಡ್ಡನ್ನು ಪ್ರಿಂಟ್ ಮಾಡಬೇಕು ಅನ್ನೋದು ಹೋಗಿ, ಆರ್ಥಿಕತೆಗೆ ತಕ್ಕಂತೆ ಅವರವರ ರಾಷ್ಟ್ರಗಳು ಬೇಕಾದಂಗೆ ದುಡ್ಡು ಪ್ರಿಂಟ್ ಮಾಡ್ಕೊಳ್ಳೋ ಒಂದು ಹೊಸ ವಿಧಾನಕ್ಕೆ ಹೋದ್ರಲ್ಲ. ಜೊತೆಗೆ ಡಾಲರನ್ನು ಎಲ್ಲ ರಾಷ್ಟ್ರಗಳು ರಿಸರ್ವ್ ಕರೆನ್ಸಿಯಾಗಿ, ಮೀಡಿಯಮ್ ಆಫ್ ಎಕ್ಸ್ಚೇಂಜ್ ಆಗಿ ಯೂಸ್ ಮಾಡೋಕ್ಕೆ ಶುರು ಮಾಡಿದ್ರಲ್ಲ. ಇದು ಅಮೆರಿಕಾಗೆ ಜಾಕ್ ಪಾಟ್ ಹೊಡೆಸ್ತು. ಅಮೆರಿಕ ಬೇಕಾದಂಗೆ ತೋಚದಂಗೆಲ್ಲ ನೋಟನ್ನು ಪ್ರಿಂಟ್ ಮಾಡ್ತಾ ಬಂತು, ಸಾಲ ಎತ್ತಾ ಬಂತು. ಇದು ಅಮೆರಿಕದ ಆರ್ಥಿಕತೆಯನ್ನು ಸಡನ್ ಆಗಿ ಲಿಫ್ಟ್ ಅಪ್ ಮಾಡ್ತು. ಜನರ ಜೀವನ ಮಟ್ಟ ಕೂಡ ಮೇಲಕ್ಕೆ ಹೋಯಿತು. TV, refrigerator, washing machine, ಕಾರುಗಳು, ವಾಕ್ಯೂಮ್ ಕ್ಲೀನರ್, ಹೀಗೆ ತಮ್ಮ ಜೀವನವನ್ನು ಆಧುನೀಕರಣಗೊಳಿಸಬಹುದಾದ ಎಲ್ಲ ವಸ್ತುಗಳ ಖರೀದಿಗೆ ಅಮೆರಿಕನ್ಸ್ ಮುಂದಾದರು. ಉದಾಹರಣೆಗೆ 1945ರಿಂದ 49ರ ನಡುವೆ ಅಮೆರಿಕದಲ್ಲಿ 2 ಕೋಟಿ ರೆಫ್ರಿಜರೇಟರ್, 2.12 ಕೋಟಿ ಕಾರುಗಳು, 45 ಲಕ್ಷ ಸ್ಟೌವ್ಸ್ ಸೇಲ್ ಆಗಿದ್ವು.
ಟಿವಿ ಮಾರಾಟದಲ್ಲಿ ದೊಡ್ಡ ಹೆಚ್ಚಳ ಆಗಿತ್ತು. ಈ ಮೂಲಕ ಜಾಹೀರಾತುಗಳು ಗ್ರಾಹಕರಲ್ಲಿ ಬೇರೆ ಪ್ರಾಡಕ್ಟ್ಸ್ ಮೇಲೂ ಆಸೆ ಹುಟ್ಟಿಸಿದ್ವು. ಇವುಗಳಿಂದ ಆರ್ಥಿಕತೆಗೆ ಲಾಭನೇ ಆಯಿತು. 1949ರಲ್ಲಿ ಅಮೆರಿಕದ ರಫ್ತು $16.2 ಬಿಲಿಯನ್ ಇದ್ದರೆ ಆಮದು $9.9 ಬಿಲಿಯನ್ ಮೊತ್ತದಷ್ಟಿತ್ತು. ಉತ್ಪಾದನೆಗಿಂತ ಹೆಚ್ಚಾಯಿತು ಬೇಡಿಕೆ. ಆರಂಭದಲ್ಲಿ ಗ್ರಾಹಕ ಬೇಡಿಕೆ ಹೆಚ್ಚಿದ್ರಿಂದ ಆರ್ಥಿಕತೆಗೆ ಲಾಭವೇ ಆಯಿತು. ಆದರೆ ಕೆಲ ಕಾಲ ಕಳೆದಂತೆ ಬೇಡಿಕೆಗೆ ತಕ್ಕಂತೆ ಉತ್ಪಾದನೆ ಸಾಧ್ಯ ಆಗಲಿಲ್ಲ. ಆಗ ಅನಿವಾರ್ಯವಾಗಿ ಅಮೆರಿಕ ಬೇರೆ ದೇಶಗಳಿಂದ ಅಗತ್ಯ ವಸ್ತುಗಳನ್ನು ಆಮದು ಮಾಡಿಕೊಳ್ಬೇಕಾಯಿತು. ಆರಂಭದಲ್ಲಿ ರಫ್ತು ಮತ್ತು ಆಮದು ಎಲ್ಲವೂ ಸರಿಯಿತ್ತು, ರಫ್ತೇ ಜಾಸ್ತಿ ಇತ್ತು. ಆದರೆ ಕಾಲ ಕಳೆದಂತೆ ಸೀನ್ ಚೇಂಜ್ ಆಯಿತು. 1980ರ ವೇಳೆಗೆ ಅಮೆರಿಕ ರಫ್ತಿಗಿಂತ ಹೆಚ್ಚು ವಸ್ತುಗಳನ್ನು ಆಮದು ಮಾಡ್ಕೊಳ್ಳೋಕೆ ಶುರು ಮಾಡ್ತು. 1980ರಲ್ಲಿ ಅಮೆರಿಕ $163 ಬಿಲಿಯನ್ ಮೌಲ್ಯದ ರಫ್ತು ಮಾಡಿದ್ರೆ $270 ಬಿಲಿಯನ್ ಮೌಲ್ಯದ ಆಮದು ಮಾಡಿಕೊಂಡಿತ್ತು. ಅಮೆರಿಕ $107 ಬಿಲಿಯನ್ ಟ್ರೇಡ್ ಡೆಫಿಸಿಟ್ಗೆ, ವ್ಯಾಪಾರ ಕೊರತೆಗೆ ಬಂದ್ಬಿತ್ತು. ಇದು ನಂತರದಲ್ಲಿ ಜಾಸ್ತಿ ಆಗ್ತಾನೆ ಹೋಯಿತು, ಇವತ್ತಿಗೂ ಕಮ್ಮಿ ಆಗಿಲ್ಲ. ಅಮೆರಿಕದ ಉತ್ಪಾದನೆ ಕುಸಿದು ಹೋಗೋಕೆ ಏನು ಕಾರಣ? ಅಮೆರಿಕದ ಆರ್ಥಿಕತೆ ಬದಲಾದಂತೆ ಅಲ್ಲಿನ ಜನರ ಲೈಫ್ ಸ್ಟೈಲ್ ಕೂಡ ಬದಲಾಗ್ತಾ ಹೋಯ್ತಲ್ಲ. ಅದೇ ರೀತಿ ಅಲ್ಲಿನ ಲೇಬರ್ ಚಾರ್ಜ್ ಕೂಡ ತುಂಬ ಜಾಸ್ತಿ ಆಯಿತು. ಕಡಿಮೆ ಕೂಲಿ ಕೊಡ್ತೀವಿ ಅಂದರೆ ಯಾರೂ ಕೆಲಸಕ್ಕೆ ಹೋಗ್ತಿಲ್ಲ, ನಮ್ಮ ಜೀವನ ಮಟ್ಟ ಸುಧಾರಿಸಿದೆ, ಮಿಡಲ್ ಕ್ಲಾಸ್ ಆ್ಯಂಡ್ ಶ್ರೀಮಂತರು ನಾವೀಗ. ಹೀಗಾಗಿ ಅಲ್ಲಿನ ಉತ್ಪಾದಕರು ಹೆಚ್ಚಿನ ಲೇಬರ್ ಕೊಟ್ಟು ಉತ್ಪಾದನೆ ಮಾಡಿದ್ರೆ ವಸ್ತುಗಳ ಫೈನಲ್ ಬೆಲೆ ಕೂಡ ಜಾಸ್ತಿ ಆಗ್ತಾ ಇತ್ತು. ಹೆಚ್ಚಿನ ಬೆಲೆಗೆ ಗ್ರಾಹಕರಿಗೆ ಮಾರಬೇಕಾಗ್ತಾ ಇತ್ತು. ಮೊದಲೆಲ್ಲ ಆಫ್ರಿಕಾದಿಂದ ಗುಲಾಮರನ್ನು ಖರೀದಿ ಮಾಡ್ಕೊಂಡು ತಗೊಂಬಂದು ಮನುಷ್ಯರೇ ಅಲ್ವೇನೋ ಅನ್ನೋ ಥರದಲ್ಲಿ ಟ್ರೀಟ್ ಮಾಡ್ಕೊಂಡು ಕೆಲಸ ಮಾಡಿಸ್ತಾ ಇದ್ರು ಒಂದು ಕಾಲದಲ್ಲಿ. ಈಗ ಹಾಗೆ ಮಾಡ್ಸೋಕ್ಕಾಗಲ್ಲ. ಅಮೆರಿಕನ್ಸ್ ಶ್ರೀಮಂತರಾಗ್ಬಿಟ್ಟಿದ್ದಾರೆ ಈಗ. ಮಧ್ಯಮ ವರ್ಗ ದಾಟಿ ಈಗ ಶ್ರೀಮಂತಿಕೆಗೆ ಹೋಗ್ತಾ ಇದ್ದಾರೆ. ಅವರು ಫ್ಯಾಕ್ಟ್ರಿಲಿ ಬಂದು ಬಹಳ ಕಷ್ಟಪಟ್ಟು ಕೆಲಸ ಮಾಡೋಕ್ಕೆ ತುಂಬ ಜನ ಸಿಗಲ್ಲ ಅಮೆರಿಕದಲ್ಲಿ ಕಮ್ಮಿ ಕೂಲಿಗೆ. ಅದೇ ಟೈಮ್ನಲ್ಲಿ ಚೀನಾ, ವಿಯೆಟ್ನಾಂ, ಬಾಂಗ್ಲಾದೇಶ, ಭಾರತ ಇಲ್ಲೆಲ್ಲ ಸೀನ್ ಬೇರೆ ಥರ ಇತ್ತು. ಕಡಿಮೆ ಲೇಬರ್ ಚಾರ್ಜ್ ಇರೋ ರಾಷ್ಟ್ರಗಳಲ್ಲಿ ಉತ್ಪಾದನಾ ವೆಚ್ಚವೂ ಕಮ್ಮಿ ಇತ್ತು. ಆ ವಸ್ತುಗಳನ್ನು ಅಮೆರಿಕದಲ್ಲಿ ಉತ್ಪಾದನೆ ಮಾಡೋದಕ್ಕಿಂತ ಬೇರೆ ದೇಶಗಳಿಂದ ಅಲ್ಲಿ ಉತ್ಪಾದನೆ ಮಾಡಿ ತಂದು ಮಾರೋದೇ ಈಸಿ, ಲಾಭದಾಯಕ, ಅಮೆರಿಕದ ಜನರಿಗೂ ಕಮ್ಮಿ ರೇಟಿಗೆ ಕೊಡೋಕೆ ಸಾಧ್ಯ ಆಗುತ್ತೆ ಅನ್ನೋ ಲೆಕ್ಕಾಚಾರ ಬಂತು. ಈ ಕಾರಣಕ್ಕಾಗಿ ಆಮದು ಹೆಚ್ಚಾಗ್ತಾ ಹೋಗಿದ್ದು. ಅಮೆರಿಕ ಮತ್ತು ಜಗತ್ತನ್ನು ಉದ್ಧಾರ ಮಾಡಬೇಕು ಅಂತ ಅವರ ಎಕ್ಸ್ಪೋರ್ಟ್ ಎಲ್ಲ ಅವರವರೇ ಹಾಳು ಮಾಡಿಕೊಂಡು ಹೊರಗಿಂದ ತರ್ಸೋಕೆ ಶುರು ಮಾಡಿದ್ದಲ್ಲ. ಹೊರ ರಾಷ್ಟ್ರಗಳಲ್ಲಿ ಬೇರೆ ಕಡೆ ನಮಗಿಂತ ಕಮ್ಮಿ ಖರ್ಚಲ್ಲಿ ಕೆಲಸ ಮಾಡೋಕೆ ಜನ ಇದ್ದಾರೆ ಅಂತ. ಹಾಗಾಗಿ ಅಮೆರಿಕದ ಬಿಗ್ ಟೆಕ್ ಕಂಪನಿಗಳು ಕೂಡ, ಉದಾಹರಣೆಗೆ ಆ್ಯಪಲ್ ತಗೊಳ್ಳಿ, ಇನೋವೇಷನ್ ಎಲ್ಲ ಅವ್ರು ಅಮೆರಿಕದಲ್ಲಿ ಕೂತ್ಕೊಂಡು ಮಾಡ್ತಾರೆ, ಮಾಡರ್ನ್ ಟೆಕ್ನಾಲಜೀಸ್ ಎಲ್ಲ ಅಲ್ಲಿ ಕೂತ್ಕೊಂಡು ಕಂಡುಹಿಡಿತಾರೆ, ಪ್ರಾಡಕ್ಟ್ ಇಂಪ್ರೂವ್ಮೆಂಟ್ ಎಲ್ಲ ಅಮೆರಿಕದಲ್ಲಿ ಕೂತ್ಕೊಂಡು ಮಾಡ್ತಾರೆ, ಕ್ಯಾಲಿಫೋರ್ನಿಯಾದಲ್ಲಿ. ಆದರೆ ಉತ್ಪಾದನೆ ಮತ್ತು ಮ್ಯಾನುಫ್ಯಾಕ್ಚರಿಂಗ್ ಚೀನಾ, ಭಾರತ ಇಲ್ಲೆಲ್ಲ ಮಾಡ್ತಾರೆ, ಆಮೇಲೆ ವಾಪಸ್ ತೊಗೊಂಡೋಗಿ ಅಮೆರಿಕದಲ್ಲಿ ಮಾರ್ತಾರೆ. ಅಂದರೆ ಹೈ ಟೆಕ್ನಾಲಜಿ ಕೆಲಸಗಳಿಗೆ ಬೇಕಾಗಿರೋ ಹೈಲಿ ಸ್ಕಿಲ್ಡ್ ಪೀಪಲ್ ಏನಿದ್ದಾರೆ ಅವ್ರನ್ನ ಮಾತ್ರ ಅಮೆರಿಕದಲ್ಲಿ ಗುಡ್ಡೆ ಹಾಕೊಂಡು ಅವರಿಗೆ ಹೆವಿ ದುಡ್ಡು ಕೊಟ್ಟು, ಅವ್ರ ಪೇಮೆಂಟ್ ಕೂಡ ಜಾಸ್ತಿನೇ ಇರುತ್ತೆ ಕೊಟ್ಟು, ಈ ಕಮ್ಮಿ ಕೂಲಿಯ ಕೆಲಸಗಳನ್ನು ಮಾಡೋಕೆ ಅಮೆರಿಕದಲ್ಲಿ ಜನ ಇಲ್ಲ ಅಂತ ಹೇಳಿ ಅದನ್ನು ಹೊರಗಡೆ ಮಾಡಿಸೋಕೆ ಶುರು ಮಾಡಿದ್ದು ಅಮೆರಿಕ. ಟೆಕ್ನಾಲಜಿ ಕ್ಷೇತ್ರದ ಮೇಲೆ ಗಮನ. ಎರಡನೇ ವಿಶ್ವಯುದ್ಧ ಮುಗಿದ ಬಳಿಕ ಅಮೆರಿಕ ಟೆಕ್ನಾಲಜಿ ಕ್ಷೇತ್ರಕ್ಕೆ ಹೆಚ್ಚು ಒತ್ತು ಕೊಡ್ತು. ಮಿಲಿಟರಿ, ವಿಜ್ಞಾನ, ಅದು ಇದು ಅಂತ ತಂತ್ರಜ್ಞಾನಗಳ ಅಭಿವೃದ್ಧಿ, ಅದಕ್ಕೆ ಸಂಬಂಧಪಟ್ಟ ವಸ್ತುಗಳ ಉತ್ಪಾದನೆಗೆ ಹೆಚ್ಚು ಸಪೋರ್ಟ್ ಮಾಡ್ತು. ಈ ಕ್ಷೇತ್ರದಲ್ಲಿ ಹೆಚ್ಚು ದುಡ್ಡು ಕೂಡ ಇತ್ತು. ಹೀಗಾಗಿ ಉತ್ಪಾದಕರು ಕೂಡ ಈ ಕ್ಷೇತ್ರಗಳಲ್ಲೇ ತಮ್ಮನ್ನು ತಾವು ಜಾಸ್ತಿ ತೊಡಗಿಸ್ಕೊಂಡ್ರು. ಬೇರೆ ಚೀನಾ ಥರ ಊರಿಗೂರೇ ಫ್ಯಾಕ್ಟ್ರಿ ಹಾಕೊಂಡು ಲಕ್ಷಾಂತರ ಕಾರ್ಮಿಕರನ್ನ ಹಾಕೊಂಡು ಮಾಸ್ ಪ್ರೊಡಕ್ಷನ್ ಮಾಡಿ ಜಗತ್ತಿಗೆ ಮಾರೋದು, ಹಡಗಲ್ ತುಂಬ ಕಳಿಸೋದು, ಅದರಿಂದ ಅಮೆರಿಕ ವಿಮುಖವಾಗ್ತಾ ಬಂತು, ಹೈಟೆಕ್ ಎಕಾನಮಿ ಆಗ್ತಾ ಬಂತು. ಆಪಲ್ ಎಕ್ಸಾಂಪಲ್ ಹೇಳಿದ್ವಿ, ಈಗ ಟೆಸ್ಲಾ ಎಕ್ಸಾಂಪಲ್ ನೋಡೋಣ. ಅಮೆರಿಕದ ಕಂಪನಿನೇ ಆದರೂ ಕೂಡ ಟೆಸ್ಲಾ ಕಾರುಗಳನ್ನು ಬೇರೆ ಬೇರೆ ರಾಷ್ಟ್ರಗಳಲ್ಲಿ ಉತ್ಪಾದಿಸಲಾಗ್ತಾ ಇದೆಯಲ್ಲ. ಉದಾಹರಣೆಗೆ ನೆಕ್ಸ್ಟ್ ಭಾರತಕ್ಕೆ ಬರ್ತಾವಲ್ಲ ಟೆಸ್ಲಾ ಕಾರುಗಳು, ಜರ್ಮನಿಯಿಂದ ಬರ್ತಾವೆ ಅನ್ನೋ ರಿಪೋರ್ಟ್ಸ್ ಇದೆ. ಜರ್ಮನಿಲಿ ಅವ್ರದ್ದು ಪ್ಲಾಂಟ್ ಇದೆ. ಅಮೆರಿಕಕ್ಕಿಂತ ಜರ್ಮನಿಲಿ ಬೆಟರ್ ಆಗುತ್ತೆ ನಮಗೆ ಅನ್ನೋ ಕಾರಣಕ್ಕೋಸ್ಕರ ಅಲ್ಲಿ ಮಾಡ್ಕೊಂಡಿದ್ದಾರೆ. ಜೊತೆಗೆ ಅಮೆರಿಕದಲ್ಲೂ ಅಸೆಂಬಲ್ ಆಗ್ತಿರೋ ಕಾರುಗಳಿಗೆ ಎಲ್ಲಿಂದ ಹೋಗ್ತಿರೋದು ಪಾರ್ಟ್ಸ್? ಅತಿ ದೊಡ್ಡ ಕಾಂಪಿಟೇಟರ್ BYD, ಚೀನಾದ BYD, ಅವ್ರ ಹತ್ರ ಬ್ಯಾಟ್ರಿ ತಗೊಳ್ತಾರೆ ಟೆಸ್ಲಾದವರು. ಭಾರತದ ಆಟೋ ಆನ್ಸಿಲರಿ ಕಂಪನಿಗಳು, ಸ್ಪೇರ್ ಪಾರ್ಟ್ಸ್ ಕಂಪನಿಗಳು ಪಾರ್ಟ್ಸನ್ನು ಮಾಡಿ ಅಮೆರಿಕ ಕಳಿಸ್ಕೊಡ್ತಾರೆ ಟೆಸ್ಲಾಗೂ. ದೊಡ್ಡ ಪ್ರಮಾಣದಲ್ಲಿ ಬಿಲಿಯನ್ ಬಿಲಿಯನ್ ಡಾಲರ್ ಲೆಕ್ಕದಲ್ಲಿ ಟೆಸ್ಲಾಗೂ ಕೂಡ ಭಾರತದಿಂದ ಪಾರ್ಟ್ಸ್ ಹೋಗುತ್ತೆ. ಇದೇ ಕಾರಣಕ್ಕೆ ಟ್ರಂಪ್ ಟೀಮ್ನಲ್ಲಿ ನವಾರೋ ಅಂತ ಇದ್ದಾರೆ. ಮಸ್ಕ್ ಕೂಡ ಟ್ರಂಪ್ ಟೀಮು, ನವಾರೋ ಕೂಡ ಟ್ರಂಪ್ ಟೀಮು. ಆದರೆ ಮಸ್ಕ್ ಈ ಟ್ಯಾರಿಫ್ಗಳನ್ನು ಸ್ವಲ್ಪ ವಿರೋಧಿಸಿದ್ರು, ಯಾಕಂದರೆ ಅವ್ರ ಬಿಸ್ನೆಸ್ಸಿಗೆ ಹೊಡೆತ ಬೀಳುತ್ತೆ ಅಂತ. ಅದಕ್ಕೆ ನವಾರೋ ಟ್ರಂಪ್ ಟೀಮ್ನಲ್ಲಿ ಈ ಎಕನಾಮಿಕ್ ಪಾಲಿಸಿಗಳ ಹಿಂದಿನ ಪ್ರಮುಖ ಇನ್ಫ್ಲೂಯೆನ್ಸರ್, ಅಂದರೆ ಇವರೇ ಇನ್ಫ್ಲೂಯೆನ್ಸ್ ಮಾಡ್ತಿರೋದು ಟ್ರಂಪ್ನ ಅಂತ ಹೇಳಲಾಗ್ತಿದೆಯಲ್ಲ. ಈ ನವಾರೋ ಏನು ಹೇಳಿದ್ರು ಗೊತ್ತಾ? ಆ ಮಸ್ಕ್ಗೆ ಅವ್ನ ಬಿಸ್ನೆಸ್ಸೇ ಇಂಪಾರ್ಟೆಂಟ್, ಅದಕ್ಕೆ ಹಂಗೆ ಹೇಳ್ತಿದ್ದಾನೆ, ನಾವು ದೇಶ ನೋಡ್ತಾ ಇದ್ದೀವಿ. ಮಸ್ಕ್ ಏನು ಕಾರ್ ಮಾಡ್ತಿರೋದು Tesla, he is a car assembler, ಅವ್ನು ಕಾರ್ ಜೋಡಿಸ್ತಾನಷ್ಟೇ, ಅವನೇಲಿ ಮ್ಯಾನುಫ್ಯಾಕ್ಚರ್ ಮಾಡ್ತಾನೆ ಅಂತ ನವಾರೋ ಹೇಳಿಕೆಯನ್ನು ಕೊಟ್ಟರು. ಜೊತೆಗೆ ಟ್ರಂಪ್ ಏನು ಹೇಳಿಕೆ ಕೊಟ್ಟರು ಗೊತ್ತಾ? ಅಮೆರಿಕನ್ ಕಂಪನಿಗಳು ಕೆಲವರು ಪ್ರೆಷರ್ ಹಾಕ್ತಿದಾರಲ್ಲ, ಅಯ್ಯೋ ಟ್ಯಾರಿಫ್ ಕಮ್ಮಿ ಮಾಡಿ ಸ್ವಾಮಿ, ನಮಗೆ ಈ ಕಷ್ಟ ಆಗ್ಬಿಡುತ್ತೆ ನೀವು ಟ್ಯಾರಿಫ್ ಕಮ್ಮಿ ಮಾಡಿಲ್ಲ ಅಂದರೆ, ನಾವೆಲ್ಲ ಹೊರಗಿಂದ ಚೀಪಾಗಿ ಸಿಗೋ ವಸ್ತುಗಳ ಮೇಲೆ ಡಿಪೆಂಡ್ ಆಗಿದ್ವಿ ಅಂತ ಹೇಳಿ ಕೇಳಿದಾಗ ಟ್ರಂಪ್ ವೇದಿಕೆಯಲ್ಲಿ ನಿಂತ್ಕೊಂಡು ಜೋರಾಗಿ ಏನು ಹೇಳಿದ್ರು ಗೊತ್ತಾ? ನೀವು ಕಂಪ್ನಿ ಬಗ್ಗೆ ಮಾತಾಡ್ತೀರಿ, ನೀವು ಇಲ್ಲಿ ಕುತ್ಕೊಂಡು ಕೆಲವರು ನಿಮ್ಮ ಕಂಪ್ನಿಗಳ ಬಗ್ಗೆ ಏನು, ನಿಮ್ಮ ಕಂಪ್ನಿ ಏನು ಶೇಂಗಾ ಬೀಜ ನಿಮ್ಮ ಕಂಪ್ನಿ ನನಗೆ, your companies are peanuts, ನನಗೆ I don't care about your companies, ನಿಮ್ಮ ಕಂಪ್ನಿ ಬಗ್ಗೆ ನಾನು ಕೇರ್ ಮಾಡಲ್ಲ, ಶೇಂಗಾ ಬೀಜ ಇದ್ದಂಗೆ ನಿಮ್ಮ ಕಂಪ್ನಿ ನನಗೆ. ಬ್ರಾಡರ್ ಪಿಕ್ಚರ್ ನೋಡಿ, ಟ್ಯಾರಿಫ್ ಏನು ಗೊತ್ತಾ, ಇದು ಅಮೆರಿಕದ ಇತಿಹಾಸದಲ್ಲೇ ಅತಿ ದೊಡ್ಡ ಟ್ರಾನ್ಸಾಕ್ಷನ್ ಇದು, ಹೆಂಗೆ ಬರುತ್ತೆ ಗೊತ್ತಾ ದುಡ್ಡು ಅಮೆರಿಕ ಸರ್ಕಾರಕ್ಕೆ ಅನ್ನೋ ರೀತಿ ಹೇಳಿಕೆಯನ್ನು ಕೊಟ್ಟರು. What your companies are peanuts, I don't care about them ಅಂತ ಹೇಳಿದ್ರು ಡೊನಾಲ್ಡ್ ಟ್ರಂಪ್. ಸೊ ಅಮೆರಿಕನ್ ಕಂಪ್ನಿಗಳು ಸುಮ್ಮನೆ ಅಲ್ಲ ಹೊರಗೆ ಹೋಗಿರೋದು, ಹೊರಗಡೆ ಚೀಪಾಗಿ ಸಿಗುತ್ತೆ ಅಂತ ಹೋಗಿರೋದು, ವಾಪಸ್ ಅಮೆರಿಕ ಜನರಿಗೆ ಚೀಪಾಗಿ ತಂದು ಮಾರ್ಬೋದು ಅಂತ ಹೋಗಿರೋದು.
ಬಟ್ ಅದನ್ನು ಉಲ್ಟಾ ಪಲ್ಟಾ ಮಾಡೋಕೆ ವಾಪಸ್ ನಾನು ಅಮೆರಿಕದಲ್ಲೇ ಮ್ಯಾನುಫ್ಯಾಕ್ಚರ್ ಮಾಡಿಸ್ತೀನಿ ಅಂತ ಟ್ರಂಪ್ ಹೊರಡ್ತಾ ಇದ್ದಾರೆ. ಯಾಕಂದ್ರೆ ಅವ್ರ ಕಣ್ಣಿಗೆ ಕಾಣಿಸ್ತಿರೋದು ಒಂದೇ ವಿಚಾರ, ವ್ಯಾಪಾರ ಕೊರತೆ ಇದೆ ಅಂತ. 2024ರಲ್ಲಿ ಅಮೆರಿಕ $918 ಬಿಲಿಯನ್ ಮೌಲ್ಯದ ವ್ಯಾಪಾರ ಕೊರತೆಯನ್ನು ಹೊಂದಿದೆ. ಕೊರತೆ ಕಮ್ಮಿ ಮಾಡೋಕೆ ಟ್ರಂಪ್ ಟ್ಯಾರಿಫ್ ಅಸ್ತ್ರವನ್ನು ಹೂಡಿದ್ದೀನಿ ಅಂತ ಹೇಳ್ತಿದ್ದಾರೆ. ಅವ್ರ ಲಾಜಿಕ್ ಸಿಂಪಲ್, ವಿದೇಶಗಳಿಂದ ತಂದು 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 ಹಾಕ್ತಿದ್ದಾರೆ ಇಲ್ಲಿ, ಅವುಗಳ ಮೇಲೆ ಟ್ಯಾರಿಫ್ ಹಾಕ್ತೀನಿ, ಅವಾಗ ಅವುಗಳ ಬೆಲೆ ದುಬಾರಿ ಆಗುತ್ತೆ. ಅವಾಗ ಏನು ಮಾಡ್ತಾರೆ, ಬಾಯಿ ಮುಚ್ಕೊಂಡು ನಮ್ಮಲ್ಲೇ ಬಂದು ಉತ್ಪಾದನೆ ಮಾಡ್ತಾರೆ. ನಮ್ಮ ಕಂಪನಿಗಳು ಕೂಡ ಹೊರಗೆ ಹೋಗಿ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಿದ್ದಾರೆ, ಅಮೆರಿಕನ್ ಕಂಪನಿಗಳು, ಅವರು ವಾಪಸ್ ಬಂದಂಗೆ ಆಗುತ್ತೆ ಇಲ್ಲಿ ಅನ್ನೋದು ಟ್ರಂಪ್ ಲೆಕ್ಕಾಚಾರ. ಆದರೆ ಸ್ನೇಹಿತರೆ, ಆರ್ಥಿಕತೆ ಮತ್ತು ಮಾರ್ಕೆಟ್ ಮುಂದೆ ಟ್ರಂಪ್ ಒಬ್ಬ ಹುಲುಮಾನವ ಅಷ್ಟೇ. ಟ್ರಂಪ್ ಬುಡವನ್ನೇ ಅಲುಗಾಡಿಸ್ತು ಮಾರ್ಕೆಟ್ ಮತ್ತು ಎಕಾನಮಿ. ಟ್ರಂಪ್ ಟ್ಯಾರಿಫ್ ಘೋಷಿಸಿದ ತಕ್ಷಣ ವಿಶ್ವದಾದ್ಯಂತ ಕೋಲಾಹಲ ಆಯಿತು. ಅಮೆರಿಕದ ಮಾರ್ಕೆಟೇ ಉದುರೋಕೆ ಶುರುವಾಯಿತು. ಬಾಂಡ್ ಈಲ್ಡ್ ರೈಸ್ ಆಗೋಕೆ ಶುರುವಾಯಿತು. ಅಮೆರಿಕಾಗೆ ಆ ಬಾಂಡ್ಗಳಲ್ಲಿ ಎತ್ತಿರೋ ಸಾಲವನ್ನು ಮರುಪಾವತಿ ಮಾಡೋಕೆ ಇನ್ನೂ ದುಬಾರಿ ಆಗೋಕೆ ಶುರುವಾಯಿತು. ಬಹಳ ಕಷ್ಟ ಆಗ್ಲಿಕ್ಕೆ ಶುರುವಾಯಿತು. ಹೀಗಾಗಿ ಟ್ರಂಪ್ ಅದುರಿ ಹೋಗ್ಬಿಟ್ಟಿದ್ದಾರೆ. 90 ದಿನಗಳ ಕಾಲ ಟ್ಯಾರಿಫ್ನ ಹೋಲ್ಡ್ ಮಾಡ್ತೀನಿ ಅಂತ ಅನೌನ್ಸ್ ಮಾಡಿದ್ದಾರೆ. ಸ್ನೇಹಿತರೆ, ಈ ಟ್ಯಾರಿಫ್ ಗೇಮ್ ವರ್ಕೌಟ್ ಆಗೋದು ತುಂಬ ತುಂಬ ಕಷ್ಟ. ಯಾಕಂದರೆ ಅಮೆರಿಕದಲ್ಲಿ ಕಾರ್ಮಿಕರ ಕೂಲಿ, ಎಲೆಕ್ಟ್ರಿಸಿಟಿಯ ಚಾರ್ಜಸ್ ಸೇರಿದ ಹಾಗೆ ಉತ್ಪಾದನೆಗೆ ಬೇಕಾದ ಎಲ್ಲ ಅಂಶಗಳಿಗೂ ಬೆಲೆ ಜಾಸ್ತಿ ಇದೆ ಜಗತ್ತಿನ ಬೇರೆ ಕಡೆ ಕಂಪೇರ್ ಮಾಡಿದ್ರೆ. ಇದರಿಂದಾಗಿ ಅಮೆರಿಕದಲ್ಲಿ ಉತ್ಪಾದನಾ ವೆಚ್ಚ ತುಂಬ ಜಾಸ್ತಿ ಇದೆ. ಟ್ರಂಪ್ ಟ್ಯಾರಿಫ್ ಹೇರಿದ ಮೇಲೂ ಕೂಡ ಆಮದು ವಸ್ತುಗಳ ಬೆಲೆ ಎಷ್ಟಕ್ಕೆ ಏರಿಕೆಯಾಗುತ್ತೋ, ಅಮೆರಿಕದಲ್ಲಿ ಉತ್ಪಾದನೆ ಮಾಡಿದ್ರೆ ಇನ್ನೂ ಮ್ಯಾಚ್ ಮಾಡೋದು ಕಷ್ಟ, ಇನ್ನೂ ಅಷ್ಟಕ್ಕಷ್ಟಕ್ಕೆ ಆಗ್ಬೋದು ಹೆಚ್ಚು ಕಮ್ಮಿ ಅಂದರೆ. ಆ ರೀತಿ ಇದೆ ಪರಿಸ್ಥಿತಿ, ಅಷ್ಟು ದುಬಾರಿ ಇದೆ ಅಮೆರಿಕದಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಮಾಡೋದು. ಈಗ ನೋಡಿ, ತೈಲವನ್ನು ನಾವೇ ಉತ್ಪಾದನೆ ಮಾಡ್ತೀವಿ, ನಮ್ಮಲ್ಲಿ ಬೇಕಾದಷ್ಟು ತೈಲ ಇದೆ, ನಾವು ಒಳ್ಳೆ ತೈಲದ ಚಿನ್ನದ ಮೇಲೆ ನಿಂತ್ಕೊಂಡಿದ್ದೀವಿ, ನಾವು ವೇಸ್ಟ್ ಮಾಡ್ತಿದ್ದೀವಿ, ಯೂಸೇ ಮಾಡ್ತಿಲ್ಲ, ಡ್ರಿಲ್ ಬೇಬಿ ಡ್ರಿಲ್ ತೋಡೋಣ ಅಂತ ಹೊರಟರು. ಒಪೆಕ್ ಪ್ಲಸ್ ರಾಷ್ಟ್ರಗಳು ಏನು ಗೇಮ್ ಮಾಡಿಬಿಟ್ರು ಗೊತ್ತಾ? ಹೆವಿ ಉತ್ಪಾದನೆ ಮಾಡೋಕ್ಕೆ ಶುರು ಮಾಡಿ ತೈಲದ ಬೆಲೆಯನ್ನು ಪಾತಾಳಕ್ಕೆ ಬೀಳಿಸಿದ್ರು. $80-84 ಇದ್ದಿದ್ದು ಪರ್ ಬ್ಯಾರಲ್ ಕ್ರೂಡ್ ಆಯಿಲ್, ಕಚ್ಚಾ ತೈಲ $60ನ ಆಸುಪಾಸಿಗೆ ತಂದುಬಿಟ್ರು. ಇನ್ನು $40ಗೆ ಬೀಳಿಸ್ತಾರೆ ಅಂತಲೂ ಹೇಳಲಾಗ್ತಿದೆ ಟ್ರಂಪ್ ಹಿಂಗೆ ಹಾರಾಡೋಕ್ಕೆ ಶುರು ಮಾಡಿದ್ರೆ. ಅವಾಗೇನಾಗುತ್ತೆ, ಅಮೆರಿಕದಲ್ಲಿ ಡ್ರಿಲ್ ಬೇಬಿ ಡ್ರಿಲ್ ಅಂತ ಟ್ರಂಪ್ ತಾನೇ ಅಲ್ಲಿ ವೈಟ್ ಹೌಸಲ್ಲಿ ಕೆಳಗಡೆ ಮಲ್ಕೊಂಡು ಡ್ರಿಲ್ ಮಾಡಬೇಕಷ್ಟೇ, ತೋಡಬೇಕಷ್ಟೇ. ಯಾವ ಕಂಪನಿಗಳು ಅಮೆರಿಕದಲ್ಲಿ ತೋಡಿ ತೈಲ ತೆಗಿಯೋಕ್ಕೆ ಮುಂದಾಗೋದೇ ಇಲ್ಲ. ಏನು ಮಾಡ್ತಾರೆ ತೆಗೆದು, ಯಾವ ರೇಟಿಗೆ ಮಾರ್ತಾರೆ? ಒಪೆಕ್ ಪ್ಲಸ್ ರಾಷ್ಟ್ರಗಳು ಚೀಪಾಗಿ ತೋಡಿ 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 ಮಾರ್ಕೆಟಿಗೆ ಹಾಕಿ ಓವರ್ ಸಪ್ಲೈ ಮಾಡಿ ರೇಟ್ ಬೀಳೋ ಥರ ಮಾಡಿದ್ರೆ, ಅಮೆರಿಕದಲ್ಲಿ ಯಾವ ಕಂಪನಿ ಉತ್ಪಾದನೆ ಮಾಡಿ ಯಾರಿಗೆ ಮಾರತ್ತೆ, ಯಾವ ರೇಟಿಗೆ ಮಾರತ್ತೆ? ಅಮೆರಿಕದಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಮಾಡೋಕ್ಕಾಗದೇ ಇಲ್ವಲ್ಲ ಆ ಕಾಸ್ಟ್ಗೆ. ಹೀಗಾಗಿ ಟ್ರಂಪ್ ದೊಡ್ಡಣ್ಣ ಅಂತ ಸಿಕ್ಕಾಪಟ್ಟೆ ಹಾರಾಡೋ ಟೈಮ್ನಲ್ಲಿ, ನೀ ದೊಡ್ಡಣ್ಣ ಇರ್ಬೋದು, ನಾವು ಸುಮಾರು ಸಣ್ಣಣ್ಣಗಳಿದ್ದೀವಿ, ತಮ್ಮಣ್ಣಗಳಿದ್ದೀವಿ, ಎಲ್ಲ ಸೇರ್ಕೊಂಡು ನಿನ್ನ ಕಾಲು ಎಳಿತೀವಿ ಅಂತ ಒಂದು ಝಲಕನ್ನು, ಒಂದು ಹೊಡೆತವನ್ನು ಆಲ್ರೆಡಿ ಈ ಒಪೆಕ್ ಪ್ಲಸ್ ರಾಷ್ಟ್ರಗಳು ಟ್ರಂಪ್ಗೆ ತೋರಿಸಿದ್ದಾರೆ. ಈ China, Bharat, European Union, Japan, South Korea ಎಲ್ಲರಿಗೂ ತಮ್ಮ ತಮ್ಮ ಭಿನ್ನಾಭಿಪ್ರಾಯ ಬದಿಗಿಟ್ಟು ಟ್ರಂಪ್ ಟ್ಯಾರಿಫನ್ನು ಕೌಂಟರ್ ಮಾಡೋಕೆ ಒಂಥರ ಮಾತುಕತೆ ಮಾಡೋಕೆ ಶುರು ಮಾಡಿದ್ದಾರೆ. ಜಪಾನ್, ಸೌತ್ ಕೊರಿಯಾ ಮತ್ತು ಚೀನಾ ಪರಸ್ಪರ ಬದ್ಧ ವೈರಿಗಳು. ಚೀನಾ ಪಕ್ಕದಲ್ಲಿ ಇಬ್ಬರು ಸಾಮಂತರ ಥರ ಇದ್ರು. ಯಾರ್ದು? ಅಮೆರಿಕದ ಇಬ್ಬರು ಸಾಮಂತರ ಥರ ಇದ್ರು ಜಪಾನ್ ಮತ್ತು ಕೊರಿಯಾದವರು. ಆಗದೇ ಇಲ್ಲ ಚೀನಾ ಕಂಡ್ರೆ. ಟ್ರಂಪ್ ಟ್ಯಾರಿಫ್ ಬೆದರಿಕೆಗೆ ಪ್ರತಿಯಾಗಿ ಇವರು ಚೀನಾ ಜೊತೆಗೆ ಡೀಲ್ ಮಾಡ್ಕೊಳ್ಳೋಕೆ ಹೊರಟಿದ್ದಾರೆ. ಮೂರು ರಾಷ್ಟ್ರಗಳ ಟ್ರೈ ಪಾರ್ಟಿ ಫ್ರೀ ಟ್ರೇಡ್ ಅಗ್ರಿಮೆಂಟ್ ಮಾಡೋಕೆ ಹೊರಟಿದ್ದಾರೆ. ಸೊ ಈ ರೀತಿ ಟ್ರಂಪ್ಗೆ ಪಾಠ ಕಲಿಸೋಕೆ ಪರಮ ವೈರಿಗಳೆಲ್ಲ ಒಂದಾಗಿ ಈಗ ಒಂದೊಂದೇ ಹೆಜ್ಜೆ ಇಡ್ತಾ ಇದ್ದಾರೆ. ಹಾಗಾಗಿ ಶಾಕ್ ಆಗಿ ಟ್ರಂಪ್ ಈಗ ಪಾಲಿಸಿಯನ್ನು ಹೋಲ್ಡ್ ಮಾಡಿರೋದು, 90 ಡೇಸ್ ಪಾಸ್ ಮಾಡಿರೋದು. ಚೀನಾ ಅಂತೂ ಮಾಡಿ ಎಷ್ಟು ಮಾಡ್ತೀರಿ ಮಾಡಿ, 150% ಟ್ಯಾರಿಫ್ ಹಾಕ್ತೀರಾ, ನಾವು ಹಾಕ್ತೀವಿ ಅಂತೇಳಿ ಇಬ್ಬರು ಈಗ 100-100%ಗೂ ಅಧಿಕ ಟ್ಯಾರಿಫ್ ಹಾಕೊಂಡು ಯುದ್ಧ ಮಾಡ್ತಿದ್ದಾರೆ. ಯಾವ ಲೆವೆಲ್ ಬೇಕಾದ್ರೆ ತಗೊಂಡು ಹೋಗಿ, ನಾವು ರೆಡಿ ಅಂತ ಚೀನಾ ಹೇಳ್ತಾ ಇದೆ ಅಮೆರಿಕದೊಂದಿಗೆ. ಸೊ ಅಮೆರಿಕಕ್ಕೆ ಬಹಳ ದಾರಿಗಳು ಕಾಣಿಸ್ತಾ ಇಲ್ಲ ಇಲ್ಲಿ. ಟ್ರಂಪ್ ಅನ್ಕೊಂಡಿದ್ರು ಇಡೀ ವಿಶ್ವನ ಅಲುಗಾಡಿಸ್ಬಿಡ್ತೀನಿ ಅಂತ, ಅಲುಗಾಡಿಸಿದ್ರು. ಆದರೆ ಆ ವಿಶ್ವ ಅಲುಗಾಡಬೇಕಾದ್ರೆ ಅವರ ಬುಡ ಕೂಡ ಅಲುಗಾಡ್ಬಿಟ್ಟಿದೆ. ಈಗ ನಿಧಾನಕ್ಕೆ ಬೇರೆ ರಾಗ ಹಾಡೋಕೆ ಶುರು ಮಾಡಿದ್ದಾರೆ. 90 ಡೇಸ್ ಪಾಸ್ ಮಾತ್ರ ಅಲ್ಲ, ಆಟೋಮೊಬೈಲ್ ಟೆಕ್ ಅದ್ರ ಮೇಲೂ ಕೂಡ ಹೇಳ್ತಿದ್ದಾರೆ ಇವಾಗ, ಮತ್ತೆ ಫಾರ್ಮಾ ಮೇಲೂ ಕೂಡ ಹೇಳ್ತಿದ್ದಾರೆ. ಬರುತ್ತೆ ಟ್ಯಾರಿಫ್ ಬಂದೇ ಬರುತ್ತೆ, ಹಾಕೇ ಹಾಕ್ತೀನಿ, ಆದರೆ ಸ್ವಲ್ಪ ಟೈಮ್ ಕೊಡ್ತೀನಿ ಅನ್ನೋ ಥರದಲ್ಲಿ ಇವತ್ತು ಮಾತಾಡಿದ್ದಾರೆ. ಸ್ವಲ್ಪ ಟೈಮ್ ಕೊಡಬೇಕಾಗತ್ತೆ, ಸಪ್ಲೈ ಚೈನ್ ನೋಡ್ಕೋಬೇಕಲ್ಲ ಅವರು, ಅವರಿಗೆಲ್ಲ ಅಮೆರಿಕಕ್ಕೆ ಬಂದು ಮ್ಯಾನುಫ್ಯಾಕ್ಚರ್ ಮಾಡೋಕೆ ರೆಡಿ ಇದ್ದಾರೆ ಅವರು. ನನ್ನ ಟ್ಯಾರಿಫಿಗೆ ಹೆದರು ಬಿಟ್ಟಿದ್ದಾರೆ, ಇಲ್ಲಿ ಬಂದು ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ. ಆದರೆ supply chain, raw material setup ಮಾಡ್ಕೊಳ್ಳೋದು ಟೈಮ್ ಬೇಕಲ್ಲ ಅವರಿಗೆ. ಅದಕ್ಕೆ ಸ್ವಲ್ಪ ನೋಡಿಕೊಂಡು ಕೆಲ ಕಂಪನಿಗಳಿಗೆ ನಾನು ಕೆಲವೊಂದು ಸೆಕ್ಟರ್ಸ್ಗೆ ನಿಧಾನಕ್ಕೆ ಹೋಗ್ತೀನಿ, ಬಟ್ ಯಾರನ್ನೂ ಬಿಡೋದಿಲ್ಲ ಅಂತ ಮತ್ತೆ ಹೇಳಿಕೆ ಕೊಟ್ಟಿದ್ದಾರೆ. ಬಟ್ ಟ್ರಂಪ್ ನಿಲುವು ಸ್ವಲ್ಪ ಸಾಫ್ಟ್ ಆಗೋಕೆ ಶುರುವಾಗಿ ಹೋಗಿದೆ. ಇಲ್ಲ ಅಂತ ಹೇಳಿದ್ರೆ ಬಹಳ ಕಷ್ಟ ಇದೆ. ಟ್ರಂಪ್ ಏನೇ ಟ್ಯಾರಿಫ್ ಹೇರಿದ್ರು ಕೂಡ ಅಮೆರಿಕದಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡೋದು ಇನ್ನೂ ದುಬಾರಿನೇ ಅಂತ ಅನಿಸೋದ್ರಿಂದ ಹೆಚ್ಚಿನವರು ಆಮದು ಮಾಡ್ಕೊಳ್ಳೋದನ್ನೇ ಮುಂದುವರೆಸಿ ಆಗ ಅಮೆರಿಕನ್ ಜನ ಆ ಎಕ್ಸ್ಟ್ರಾ ಅಮೌಂಟನ್ನು ಪೇ ಮಾಡಬೇಕಾಗಿ ಬರ್ಬೋದು. ಅಮೆರಿಕ ಸರ್ಕಾರದ ಕೈಗೆ, ಟ್ರಂಪ್ ಕೈಗೆ ದುಡ್ಡು ಹೋಗುತ್ತೆ, ಆದರೆ ಅಮೆರಿಕದ ಜನರಿಗೆ ಬೆಲೆ ಏರಿಕೆ ಆಗುತ್ತೆ. ಆವಾಗ ಜನ ಕಾಲಲ್ಲಿರೋದನ್ನು ಕೈಗೆ ತಗೊಳ್ತಾರೆ. ಯಾರು ಓಟ್ ಹಾಕಿ ಕುಣಿತಾ ಇದ್ರು ಅವರೇ. ಹಾಗಾಗಿ ಟ್ರಂಪ್ ಅಡ್ಮಿನಿಸ್ಟ್ರೇಷನ್ಗೆ ರಿಯಾಲಿಟಿಯ ಅರಿವಾಗೋಕೆ ಶುರುವಾಗ್ತಾ ಇದೆ ಈಗ. ಮಾಗ ಮಾಗ ಅಂತ ಹಾರ್ತಾ ಇದ್ರು. ಟ್ರಂಪ್ ಟ್ಯಾರಿಫ್ ಹಿಂದೆ ಇದೆಯಾ ಕಿಕ್ ಬ್ಯಾಕ್ ಲೆಕ್ಕ? ಟ್ರಂಪ್ ಟ್ಯಾರಿಫ್ ಆಟದ ಹಿಂದೆ ಭ್ರಷ್ಟಾಚಾರದ ಲೆಕ್ಕಾಚಾರ ಇದೆಯಾ ಅನ್ನೋ ಅನುಮಾನ ಕೂಡ ಮೂಡ್ತಾ ಇದೆ. ಯಾಕಂದ್ರೆ ಈಗ ಆಲ್ರೆಡಿ ಟ್ರಂಪ್ ಚೀನಾ ಹೊರತುಪಡಿಸಿ ಹಲವು ದೇಶಗಳ ಮೇಲಿನ ಟ್ಯಾರಿಫ್ ಅನ್ನ 90 ದಿನಗಳ ಕಾಲ ಪಾಸ್ ಮಾಡಿದ್ದಾರೆ. ವಿವಿಧ ರಾಷ್ಟ್ರಗಳೊಂದಿಗೆ ಟ್ಯಾರಿಫ್ ಸಂಬಂಧ ಚರ್ಚೆ ನಡೆಸೋದಾಗಿ ಕೂಡ ಘೋಷಿಸಿದ್ದಾರೆ. ಈ ರೀತಿ ಟ್ಯಾರಿಫ್ ಸಂಬಂಧಿತ ಚೌಕಾಸಿ ದೊಡ್ಡ ಮಟ್ಟದ ಭ್ರಷ್ಟಾಚಾರಕ್ಕೂ ಕಾರಣ ಆಗುತ್ತೆ. ಮುಕ್ತ ಮಾರುಕಟ್ಟೆ, ಸ್ನೇಹಯುತ ಬಂಡವಾಳಶಾಹಿ ವ್ಯವಸ್ಥೆಯಿಂದ ಅಮೆರಿಕದ ಆರ್ಥಿಕತೆ ಟ್ರಾನ್ಸ್ಫಾರ್ಮೇಷನ್ ಆಯಿತು. ಆ್ಯಕ್ಚುಲಿ ಅಮೆರಿಕಗೂ ಒಳ್ಳೆದಾಯಿತು, ಜಗತ್ತಿಗೂ ಒಳ್ಳೆದಾಯಿತು. ಸಂಪತ್ತಿನ ಸೃಷ್ಟಿ ಮತ್ತು ಹಂಚಿಕೆಗೆ ಮಿತಿ ಇಲ್ಲ, ಎಷ್ಟಾದರೂ ಹಂಚಬಹುದು, ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಬಡವರನ್ನ ಮೇಲಕ್ಕೆ ತರಬಹುದು, ಶ್ರೀಮಂತರು ಇನ್ನೂ ಶ್ರೀಮಂತರಾಗ್ಬೋದು. ಆದರೆ ಬಡವರು ಮಧ್ಯಮ ವರ್ಗಕ್ಕೆ, ಮಧ್ಯಮ ವರ್ಗದವರು ಮೇಲ್ ಮಧ್ಯಮ ವರ್ಗಕ್ಕೆ, ಮೇಲ್ ಮಧ್ಯಮ ವರ್ಗದವರು ಶ್ರೀಮಂತಿಕೆಗೆ, ಶ್ರೀಮಂತರು ಇನ್ನೂ ಅತಿ ಶ್ರೀಮಂತಿಕೆಗೆ ಹೋಗ್ತಾನೆ ಇರ್ಬೋದು, ಲಿಮಿಟೇ ಇಲ್ಲ ಅನ್ನೋದನ್ನು ಕ್ಯಾಪಿಟಲಿಸಮ್ ಒಂದು ಹಂತಕ್ಕೆ ಮಾಡಿ ತೋರಿಸ್ತು. ಕಮ್ಯುನಿಸಮ್ ವಿರುದ್ಧ ಅದು ಗೆದ್ದಿದ್ದೇ ಆ ಕಾರಣಕ್ಕೋಸ್ಕರ. ಅದನ್ನ ಉಲ್ಟಾ ಮಾಡೋಕೆ ಹೊರಟಿದ್ದಾರೆ ಟ್ರಂಪ್. ಮನ್ಸಿಗೆ ಬಂದಂಗೆ ಇವ್ರಿಗೆ ಟ್ಯಾರಿಫ್ ಇದೆ, ಇವರಿಗಿಲ್ಲ, ಈ ಕಂಪನಿಗಿದೆ, ಆ ಕಂಪನಿಗೆ ಎಕ್ಸೆಂಪ್ಷನ್ನು, ಇದಕ್ಕಿಲ್ಲ, ಆರ್ಬಿಟ್ರರಿಲಿ, ಇನ್ಸ್ಟಿಂಕ್ಟಿವ್ಲಿ. ಅವ್ರು ಕೇಳಿದಾಗ ನೀವು ಕೆಲವೊಂದು ಕಂಪನಿಗೆ ವಿನಾಯಿತಿ ಕೊಡ್ತೀನಿ ಅಂತ ಹೇಳಿದ್ರಲ್ಲ, ಹೆಂಗೆ ಕೊಡ್ತೀರಿ, ಏನು ಫಾರ್ಮುಲಾ, ಎಲ್ಲರಿಗೂ ಒಂದೇ ರೀತಿ ಅನ್ವಯ ಆಗಬೇಕಲ್ಲ ಕೇಳಿದಕ್ಕೆ ಇನ್ಸ್ಟಿಂಕ್ಟಿವ್ಲಿ ಅಂತ ಹೇಳಿದ್ದಾರೆ. ಅಂದರೆ ನನಗೆ ತೋಚದಂಗೆ ಅಂತ ಹೇಳಿದ್ದಾರೆ.
ಒಬ್ಬ ವ್ಯಕ್ತಿಗೆ ತೋಚದಂಗೆ ಡಿಸಿಷನ್ ತಗೊಳ್ತಾ ಹೋದರೆ ಕರಪ್ಷನ್ಗೆ ಅವಕಾಶ ಇದ್ದೇ ಇರುತ್ತಲ್ವ? ಎಲ್ಲರಿಗೂ ಅನ್ವಯ ಆಗೋ ನಿಬಂಧನೆಗಳಿದ್ದಾಗ ಅಷ್ಟು ಅವಕಾಶ ಇರೋದಿಲ್ಲ. ಬಟ್ ನಿಮಗೆ ತೋಚದಂಗೆ ನೀವು ಅವ್ರಿಗೆ ಎಕ್ಸೆಂಪ್ಷನ್ ಇವ್ರಿಗೆ ಎಕ್ಸೆಂಪ್ಷನ್ ಇಲ್ಲ ಅಂದರೆ ಯಾವ ಆಧಾರದ ಮೇಲೆ ಕೊಟ್ಟರೆ ಅನ್ನೋ ಪ್ರಶ್ನೆ ಬರುತ್ತಲ್ಲ. ನೋಡಿ, 2018-19ರಲ್ಲಿ ಟ್ರಂಪ್ ಆಡಳಿತ ಸ್ಟೀಲ್ ಮೇಲೆ 25% ಸೇರಿದಂತೆ ಹಲವು ಉತ್ಪನ್ನಗಳ ಮೇಲೆ ಟ್ಯಾರಿಫ್ ಹೇರಿತು ಟ್ರಂಪ್ ಮೊದಲ ಅವಧಿಯಲ್ಲಿ. ಅದೇ ರೀತಿ ಹಲವರಿಗೆ ಟ್ಯಾರಿಫ್ನಿಂದ ಮುಕ್ತಗೊಳಿಸಿತ್ತು. ಈ ರೀತಿ ಮಾಡಿದಾಗ ಆಡಳಿತದಲ್ಲಿರೋ ರಾಜಕಾರಣಿಗಳು ತಮ್ಮ ಪಕ್ಷಕ್ಕೆ ಹೆಚ್ಚು ಯಾರು ಕಾಂಟ್ರಿಬ್ಯೂಷನ್ ಕೊಡ್ತಾರೋ ಅವರ ಪರವಾಗಿ ಕ್ರಮ ಕೈಗೊಳ್ಳೋ ಸಾಧ್ಯತೆ ಇರುತ್ತೆ ಅಂತ ರಿಪೋರ್ಟ್ಸ್ ಹೇಳಿದ್ವು. ಆಗ ಟ್ರಂಪ್ ಮೊದಲ ಬಾರಿಗೆ ಅಧ್ಯಕ್ಷರಾಗಿದ್ದಾಗ ರಿಪಬ್ಲಿಕನ್ ಪಾರ್ಟಿಗೆ ಸಂಬಂಧಪಟ್ಟಂತೆ ಇನ್ವೆಸ್ಟ್ಮೆಂಟ್ ಮಾಡಿದ ಕಂಪನಿಗಳಿಗೆ ಟ್ಯಾರಿಫ್ನಿಂದ ವಿನಾಯಿತಿ ಕೊಡಲಾಗಿತ್ತು. ಈ ಸಲವು ಟ್ಯಾರಿಫ್ ಘೋಷಣೆ ಮಾಡೋದು, ಅದಾದಮೇಲೆ ಇವ್ರಿಗೆ ಯಾರೆಲ್ಲ ನೈಸ್ ಹೊಡಿತಾರೆ, ಟ್ರಂಪ್ ಹೇಳ್ತಿದಾರಲ್ಲ they are kissing ಮೈ ಅಂತ ಬಂದು ನನಗೆ ಬೆನ್ನಿಗಿಂತ ಸ್ವಲ್ಪ ಕೆಳಗಡೆ ಹಿಂಭಾಗದಲ್ಲಿ ಮುತ್ತು ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರಲ್ಲ, ಆ ರೀತಿ ಮಾಡೋರಿಗೆಲ್ಲ ಇವರು ವಿನಾಯಿತಿ ಕೊಡ್ತಾ ಹೋದರೆ, ಅವ್ರ ಪಾರ್ಟಿಗೆ ಡೊನೇಷನ್ ಕೊಟ್ಟವರಿಗೆಲ್ಲ ವಿನಾಯಿತಿ ಕೊಡ್ತಾ ಹೋದರೆ ಆವಾಗ ವ್ಯಾಪಾರ ಹೆಂಗಾಗುತ್ತೆ ಅದು? ಈಗ ನೋಡಿ, ವಿಶ್ವದ ಎಲ್ಲ ಕಂಪನಿಗಳ ಮುಖ್ಯಸ್ಥರುಗಳು, ಪ್ರಧಾನಿಗಳು, ಅಧ್ಯಕ್ಷರುಗಳೆಲ್ಲ ವಾಷಿಂಗ್ಟನ್ಗೆ ಹಾರ್ತಾ ಇದ್ದಾರೆ. ಒಬ್ಬರಾದ್ಮೇಲೆ ಒಬ್ರು, ಒಬ್ಬರಾದ್ಮೇಲೆ ಒಬ್ರು ವಿನಾಯಿತಿ ಕೇಳ್ಕೊಳ್ಳೋಕೆ, ಡೀಲ್ ಮಾಡ್ಕೊಳ್ಳೋಕೆಲ್ಲ ಪ್ರಯತ್ನ ಪಡ್ತಿದ್ದಾರೆ. ಉದಾಹರಣೆ, ಕಳೆದ 4 ವಾರಗಳಲ್ಲಿ ವಿಯೆಟ್ನಾಂ ಟ್ರಂಪ್ ಸರ್ಕಾರವನ್ನು ಸಮಾಧಾನ ಪಡಿಸೋಕೆ ಹಲವು ಕ್ರಮಗಳನ್ನು ಘೋಷಿಸಿದೆ. ರಿಪಬ್ಲಿಕನ್ ಪಕ್ಷದ ಬೆಂಬಲಿಗ ಎಲಾನ್ ಮಸ್ಕ್ರ ಸ್ಟಾರ್ಲಿಂಕ್ ತನ್ನ ದೇಶದಲ್ಲಿ ಆಪರೇಟ್ ಮಾಡೋಕೆ ಅನುಮತಿಯನ್ನು ಕೊಟ್ಟಿದೆ. ಬಾಂಗ್ಲಾನು ಹಾಗೆ ಅನುಮತಿ ಕೊಟ್ಟಿದೆ. ಪಾಕಿಸ್ತಾನ ಕೂಡ ಅದೇ ರೀತಿ ಹೊಡ್ತಾ ಇದೆ. ಭಾರತದಲ್ಲೂ ಇದೇ ಪೀರಿಯಡ್ನಲ್ಲಿ ಮಸ್ಕ್ಗೆ ಅನುಮತಿ ಸಿಕ್ಕಿದೆ. ಇಷ್ಟು ದಿವಸ ಯಾಕೆ ಸಿಕ್ಕಿರಲಿಲ್ಲ, ಇವಾಗ ಸಡನ್ ಆಗಿ ಯಾಕೆ ಸಿಕ್ತು? ಇದು ಆಳ್ತಾ ಇರುವಂತಹ ವ್ಯಕ್ತಿಗಳ ಕೂಟ ಪಾಲಿಸಿಯನ್ನು ಅವ್ರಿಗೆ ಬೇಕಾದಂಗೆ ಬಳಸ್ಕೊಂಡಂಗೆ ಆಗೋದಿಲ್ವಾ ಅನ್ನೋ ಪ್ರಶ್ನೆಯನ್ನ ಅಮೆರಿಕದ ಒಳಗೇನೆ ಕೇಳಲಾಗ್ತಿದೆ. ಜೊತೆಗೆ ಟ್ರಂಪ್ದು ಕೂಡ ಬಿಸ್ನೆಸ್ ಇದೆ. ಅವರು ಬರೀ ಪ್ರೆಸಿಡೆಂಟ್ ಅಲ್ಲ, ಪೊಲಿಟಿಷಿಯನ್ ಅಲ್ಲ, ಬಿಸ್ನೆಸ್ ಮನ್ ಪೊಲಿಟಿಷಿಯನ್. ಟ್ರಂಪ್ ಆರ್ಗನೈಸೇಷನ್ನ ಪ್ರಾಜೆಕ್ಟ್ಗಳು ಇನ್ನಷ್ಟು ಫಾಸ್ಟ್ ಆಗುತ್ತೆ ಅಂತ ಹೇಳಿ ಆ ಕಂಪನಿ ಕೂಡ ಘೋಷಿಸಿದೆ. ವಿವಿಧ ರಾಷ್ಟ್ರಗಳಲ್ಲಿ ಟ್ರಂಪ್ರ 19 ರಿಯಲ್ ಎಸ್ಟೇಟ್ ಪ್ರಾಜೆಕ್ಟ್ಸ್ ಇವೆ, ಇನ್ಕ್ಲೂಡಿಂಗ್ ಇಂಡಿಯಾ. ಸೊ ಇಲ್ಲೆಲ್ಲ ಟ್ರಂಪ್ ಬೇಕಾದಾಗೆ ಅವರ ರಾಷ್ಟ್ರೀಯ ಪಾಲಿಸಿಯನ್ನ ಅವರ ಅನುಕೂಲಕ್ಕೆ ತಕ್ಕಂತೆ ಬಳಸ್ಕೊಳ್ತಿದಾರಾ ಅನ್ನೋ ಆತಂಕ ಇದೆ. ಮೊನ್ನೆ ಟ್ರಂಪ್ ಒಂದು ಟ್ವೀಟ್ ಮಾಡಿದ್ರು. ಏನು 90 ಡೇ ಪಾಸ್ ಮಾಡೋಕ್ಕಿಂತ ಮುಂಚೆ, ಆ ಸರ್ಕಾರದ, ಅಮೆರಿಕ ಸರ್ಕಾರದ ಡಿಸಿಷನ್ ಅನೌನ್ಸ್ ಆಗೋಕ್ಕಿಂತ ಮುಂಚೆ ಪಾಸ್ದು 4 ಗಂಟೆಗಳ ಮೊದಲು ಅವರು ಒಂದು ಪೋಸ್ಟ್ ಹಾಕಿ, ಗ್ರೇಟ್ ಟೈಮ್ ಟು ಬೈ, ಖರೀದಿ ಮಾಡೋಕ್ಕೆ ಒಳ್ಳೆ ಟೈಮ್ ಅಂತ ಅವ್ರದ್ದೇ ಒಂದು ಮೀಡಿಯಾ ಕಂಪನಿಯ ಶೇರ್ನ ಸಿಂಬಲ್ ಹಾಕಿದ್ರು. ಒಂದೇ ದಿನ 20%ಗೂ ಅಧಿಕ ಅವರ ಕಂಪನಿಯ ಷೇರುಗಳು ರೈಸ್ ಆದವು. ಸೊ ತುಂಬ ಜನ ಏನು ಟೀಕೆ ಮಾಡ್ತಿದ್ದಾರೆ ಅಂದರೆ, ಟ್ರಂಪ್ಗೆ ಸ್ವಲ್ಪನೂ ಎಥಿಕ್ಸ್ ಇಲ್ಲ, ಕದ್ದು ಮುಚ್ಚಿ ಎಲ್ಲ ಕೆಲವರು ಈ ರೀತಿ ಮಾಡಿದ್ರೆ ಓಪನ್ ಆಗಿನೇ ಯಾವುದೇ ಮುಚ್ಚುಮರ ಇಲ್ಲದೇ ನಿಯಮಗಳನ್ನು ಗಾಳಿಗೆ ತೂರ್ತಾ ಇದ್ದಾರೆ. ಒಂದು ದೇಶದ ಅಧ್ಯಕ್ಷ ಒಂದು ಪಾಲಿಸಿ ಡಿಸಿಷನ್ ಮಾಡೋಕ್ಕಿಂತ 4 ಗಂಟೆ ಮುಂಚೆ ಪೋಸ್ಟ್ ಹಾಕಿ ನನ್ನ ಕಂಪನಿ ಷೇರುಗಳನ್ನು ಬೈ ಮಾಡಿ ಅಂತ ಹೆಂಗೆ ಕರೆ ಕೊಡ್ತಾರೆ? ನೈತಿಕತೆನೇ ಇಲ್ವಾ ಈ ಮನುಷ್ಯನಿಗೆ ಅಂತ ಹೇಳಿ ಟೀಕೆ ಮಾಡ್ತಿದ್ದಾರೆ. ಕೇವಲ ಜನಸಾಮಾನ್ಯರ ವಲಯದಲ್ಲಿ ಮಾತ್ರ ಈ ರೀತಿ ಚರ್ಚೆ ಆಗ್ತಾ ಇಲ್ಲ. ಅಮೆರಿಕದ CNN ಪತ್ರಕರ್ತ ಫರೀದ್ ಜಕಾರಿಯಾ, ಇವರು ಭಾರತ ಮೂಲದವರು, ಭಾರತದಲ್ಲೇ ಹುಟ್ಟಿ ಬೆಳೆದವರು. ಇವರ ತಾಯಿ ಕೂಡ ಭಾರತದಲ್ಲಿ ಟೈಮ್ಸ್ ಆಫ್ ಇಂಡಿಯಾದಲ್ಲೆಲ್ಲ ಕೆಲಸ ಮಾಡ್ತಾ ಇದ್ರು. ಅಮೆರಿಕದಲ್ಲಿ ಅತ್ಯಂತ ಪ್ರಮುಖ ಜರ್ನಲಿಸ್ಟಿಕ್ ಧ್ವನಿ ಇವರು ಫರೀದ್ ಜಕಾರಿಯಾ. ಅವ್ರದ್ದು GPS ಅನ್ನೋ ಶೋ ಕಾಯ್ತಾ ಕೂತಿರ್ತಾರೆ ವಿಶ್ವದಾದ್ಯಂತ ನೋಡೋಕೆ. ಅವರು ಕೂಡ ಅದೇ ಒಪಿನಿಯನ್ ವ್ಯಕ್ತಪಡಿಸಿದ್ದಾರೆ. ಅಮೆರಿಕದಲ್ಲಿ ಟ್ರಂಪ್ ಟ್ಯಾರಿಫ್ ಮನಸೋ ಇಚ್ಛೆ ಘೋಷಣೆ, ಪಾಸು, ಎಕ್ಸೆಂಪ್ಷನ್ನು, ಇವರಿಗಿದೆ ಇವರಿಗಿಲ್ಲ, ಇವುಗಳಿಂದ ಭ್ರಷ್ಟಾಚಾರದ ದೊಡ್ಡ ಕೂಟವೇ ನಡೆಯಬಹುದು ಅನ್ನೋ ಒಂದು ಎಚ್ಚರಿಕೆಯನ್ನು ಅವರು ಕೂಡ ಕೊಟ್ಟಿದ್ದಾರೆ. ಇದರ ಬಗ್ಗೆ ನೀವೇನು ಹೇಳ್ತೀರಿ ಸ್ನೇಹಿತರೆ? ನಾವು ಎಕ್ಸ್ಪ್ಲೇನ್ ಮಾಡಿದ್ದೀವಿ, ಅಮೆರಿಕ ಒಂದು ಕಾಲದಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಕಂಟ್ರಿ ಇದ್ದಿದ್ದು ಹೇಗೆ ನಿಧಾನಕ್ಕೆ ಗ್ರಾಹಕ ಪ್ರಧಾನ ರಾಷ್ಟ್ರ, ಕ್ರೆಡಿಟ್ ಕಾರ್ಡ್ ಉಜ್ಜಿ ಮಜಾ ಮಾಡುವ ಕಂಟ್ರಿಯಾಗಿ ಬದಲಾಗಿದ್ದು ಹೇಗೆ, ಡಾಲರ್ ವಿಶ್ವದ ರಿಸರ್ವ್ ಕರೆನ್ಸಿ ಆಗಿರೋದ್ರಿಂದ ಹೇಗೆ ಪ್ರಿಂಟ್ ಮಾಡಿ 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 ಒಂಥರ ಟೊಳ್ಳು ಆರ್ಥಿಕತೆಯನ್ನು ಕ್ರಿಯೇಟ್ ಮಾಡಿಕೊಂಡು ಇವಾಗ ದಿಕ್ಕು ತೋಚದೆ ಈ ರೀತಿ ಮಾಡ್ತಿದ್ದಾರೆ ಅಂತ. ಇನ್ನೊಂದು ಕ್ರೇಜಿ ವಿಚಾರ ಏನು ಅಂದರೆ, ಅಮೆರಿಕದ್ದು ಅವರು ಸಾಲ ಎತ್ತಿದಾರಲ್ಲ, ಅಂದರೆ ಪ್ರತಿ ವರ್ಷ ಬಜೆಟ್ ಕೊರತೆಯನ್ನು ನೀಗಿಸೋಕೆ ಅಮೆರಿಕ ಬಾಂಡ್ಗಳನ್ನು ಇಶ್ಯೂ ಮಾಡುತ್ತಲ್ಲ, ಅದರಲ್ಲಿ 30%ನ್ನು ಫಾರಿನ್ ಗವರ್ಮೆಂಟ್ಗಳೇ ಖರೀದಿ ಮಾಡಿದ್ದಾರೆ, ವಿದೇಶ ಸರ್ಕಾರಗಳು. ಅದರಲ್ಲಿ ಚೈನಾ, ಜಪಾನ್ ಟಾಪ್ನಲ್ಲಿದ್ದಾರೆ. ಭಾರತವೂ ಖರೀದಿ ಮಾಡಿದೆ. ಚೈನಾ, ಜಪಾನ್ ಟಾಪ್ನಲ್ಲಿದ್ದಾರೆ. ಚೈನಾ, ಜಪಾನ್ ಅತಿ ದೊಡ್ಡ ಸಾಲದಾತರು ಅಮೆರಿಕಾಗೆ. ಅವರೇನಾದರೂ ಅದನ್ನೇ ಹಿಡ್ಕೊಂಡು ಟ್ರಂಪ್ದು ಹಿಚ್ಕಕ್ಕೆ ಬಂದರೆ ಕತ್ತನ್ನು, ಆವಾಗ ಇನ್ನೂ ಕಷ್ಟ ಆಗುತ್ತೆ ಟ್ರಂಪ್ಗೆ. ಹಾಗಾಗಿನೇ, ಅದೇ ಕಾರಣಕ್ಕಾಗಿಯೇ ಟ್ರಂಪ್ ಈಗ ಅಯ್ಯಯ್ಯೋ ಹಿಂಗೆಲ್ಲ ಅಂದ್ಕೊಂಡೇ ಇರಲಿಲ್ವಲ್ಲ, ಓ ಇಷ್ಟೊಂದು ಟಫ್ ಇದೆಯಾ ಅಂತ ಅಂದ್ಕೊಂಡು ಈಗ ಸ್ವಲ್ಪ ವಾಸ್ತವಕ್ಕೆ, ರಿಯಾಲಿಟಿಗೆ ಬರ್ತಾ ಇರೋದು. ಸೊ ಸ್ನೇಹಿತರೆ, ನಿಮಗೇನು ಅನ್ಸುತ್ತೆ ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.